ಅಲ್ಲೇ ನೋಡು, ಹಿಂಗೆ ಅಲ್ಲೂ ನೋಡ್ಬೇಕು, ನಗ್ತಾ ಇರ್ಬೇಕಪ್ಪ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಿವತ್ತು ಮಾಡ್ತಾ ಇದೀವಿ ಚಿಕನ್ ಪಿಜ್ಜಾ. ನೋಡಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್ ನೋಡೋಣ. ಮಚ್ಚಿ ಏನ್ ಹಾಕ್ಬೇಕ ಮಚ್ಚಿ ಈಗ?
ಅರ್ಧ ಚಮಚ ಈಸ್ಟ್,
ಇವಾಗ ನೋಡಿ ಫ್ರೆಂಡ್ಸ್, ನಾನು ಅರ್ಧ ಚಮಚ ಈಸ್ಟ್ ಹಾಕೊಂತ ಇದ್ದೀನಿ. ಮತ್ತೆ ಮಚ್ಚಿ
ನಾಲ್ಕು ಚಮಚ ಹಾಲು,
ನೋಡಿ ಫ್ರೆಂಡ್ಸ್, ಇವಾಗ ನಾಲ್ಕು ಸ್ಪೂನ್ ಹಾಲು ಹಾಕೊಂತ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಕಲಸ್ಕೋಬೇಕು. ಮತ್ತೇನು ಮಚ್ಚಿ?
ಕಾಲು ಚಮಚ ಉಪ್ಪು.
ಇವಾಗ ನೋಡಿ ಫ್ರೆಂಡ್ಸ್, ಕಾಲು ಚಮಚ ಉಪ್ಪು ಹಾಕೊಂತ ಇದ್ದೀನಿ.
ಚೆನ್ನಾಗಿ ಕಲಿಸ್ಬೇಕೀಗ.
ಇವಾಗ ಇದನ್ನ ನಾನು ಚೆನ್ನಾಗಿ ಕಲ್ಸ್ಕೊಂತ ಇದ್ದೀನಿ.
ಒಂದು ಹತ್ತು ನಿಮಿಷ ಕಲಿಸ್ಕೋಬೇಕು.
ಒಂದು ಹತ್ತು ನಿಮಿಷ ಕಲ್ಸ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾನು ಇವಾಗ ಇದನ್ನ ಚೆನ್ನಾಗಿ ಕಲ್ಸ್ಕೊಂತ ಇದ್ದೀನಿ. ಹಿಂಗೆ ಅಲ್ಲ ಮಚ್ಚಿ?
ಹ್ಞೂ ಹಂಗೆ.
ಹ್ಮ್, ಚೆನ್ನಾಗಿದೆ ಚೆನ್ನಾಗಿದೆ. ಹಾ, ಈಗೇನಪ್ಪ?
ಈಗ ಹತ್ತು ನಿಮಿಷ ಆಗಿದೆ ಕಲಸಿ.
ಓಕೆ, ಇವಾಗ ನೋಡಿ ಫ್ರೆಂಡ್ಸ್, ಹತ್ತು ನಿಮಿಷ ಆಗಿದೆ ತಿರುಗಿಸ್ಕೊಂಡು. ಈಗ ಹತ್ತು ನಿಮಿಷದವರೆಗೂ ತಿರುಗಿಸ್ಕೊಂತ ಇದ್ದೀನಿ, ಆಗಿದೆ. ಇವಾಗ ನಾನು ದೊಡ್ಡ ಲೋಟದಲ್ಲಿ ಹಿಟ್ಟು ಹಾಕೋ ಹಿಟ್ಟು ಹಾಕ್ತಾ ಮೈದಾ ಹಿಟ್ಟು.
ಮೈದಾ ಹಿಟ್ಟು.
ಇವಾಗ ಹಿಟ್ಟು ಹಾಕೊಂತ ಇದ್ದೀನಿ. ಇವಾಗ ಹಿಟ್ಟು ಹಾಕೊಂಡಾಗಿದೆ. ಇವಾಗ ಹಿಟ್ಟು ಹಾಕೊಂಡಾಯ್ತು ಫ್ರೆಂಡ್ಸ್.
ಈಗ ಇದು ಚೆನ್ನಾಗಿ ಮಾಡಿ ಕಲಿಸ್ಕೋಬೇಕು.
ಇವಾಗ ಇದಕ್ಕೆ ನೀರು ಹಾಕೊಂಡು ಚೆನ್ನಾಗಿ ಮಾಡಿ ಕಲ್ಸ್ಕೋಬೇಕು. ಇವಾಗ ಕಲ್ಸ್ತಾ ಇದ್ದೀವಿ. ಕಲ್ಸ ಮಚ್ಚಿ ನೀಟಾಗಿ. ಇವಾಗ ಅದು ಚೆನ್ನಾಗಿ ಆಗ್ಬೇಕು ಫ್ರೆಂಡ್ಸ್, ನೀಟಾಗಿ.
ಇದು ಚೆನ್ನಾಗಿ ಮಾಡಿ ಮೆದು ಮಾಡಿ ಇಟ್ಟು ಕಲಸಿ.
ಹಂಗೆ ಫ್ರೆಂಡ್ಸ್, ಹಂಗೆ ಕಲ್ಸಿಬಿಟ್ರೆ ಹಂಗೆ ಸ್ಮೂತ್ ಸ್ಮೂತ್ ಬರ್ಬೇಕು ಫ್ರೆಂಡ್ಸ್. ಹಂಗೆ ರಬ್ಬರ್ ರಬ್ಬರ್ ತರ ಆಗ್ಬೇಕು, ಆ ತರ ಕಲ್ಸ್ಬೇಕು ಫ್ರೆಂಡ್ಸ್. ಈಗ ಅದನ್ನ ಈಗ ಅದನ್ನ ಆ ತರನೇ ಕಲಿಸ್ತಾ ಇದೀವಿ. ಇವಾಗ ನೋಡಿ ಫ್ರೆಂಡ್ಸ್, ಹಿಟ್ಟೆಲ್ಲ ಕಲ್ಸ್ಕೊಂಡಾಗಿದೆ. ನಾನು ಇವಾಗ ಒಂದ್ ಚಮಚ ಎಣ್ಣೆ ಹಾಕೊಂತ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಹಾಕೊಂಡೆ ಕಲ್ಸ ಮುಚ್ಚಿ. ಇವಾಗ ಇವಾಗ ಎಣ್ಣೆ ಹಾಕೊಂಡು ಕಲಸ್ಕೋಬೇಕು. ಅದನ್ನ ಚೆನ್ನಾಗಿ ಕಲ್ಸ್ಕೋಬೇಕು ಫ್ರೆಂಡ್ಸ್. ಈ ತರ ಎಣ್ಣೆ ಹಾಕೊಂಡು ಮೆದು ಆಗ್ಬೇಕಲ್ಲ ಅದಕ್ಕೆ.
ಇದು ಅರ್ಧ ತಾಸು ಹಂಗೆ ಮುಚ್ಚಿಡ್ಬೇಕಿದು.
ಇವಾಗ ನೋಡಿ ಫ್ರೆಂಡ್ಸ್, ಇದನ್ನ ಅರ್ಧ ತಾಸು ಇವಾಗ ಇದನ್ನ ನಾನು ಹಂಗೆ ಮುಚ್ಚಿಡ್ತಾ ಇದ್ದೀನಿ.
ಎಣ್ಣೆ ಹಾಕಿದ್ದೀವಿ ಎರಡು ಚಮಚ, ಉಪ್ಪು, ಅರಿಶಿನ ಹಾಕಿ ಚಿಕನ್ ಬೇಯಿಸ್ಕೊಂಡಿದ್ದೀನಿ ಅಂತ ಹೇಳು.
ಇವಾಗ ನೋಡಿ ಫ್ರೆಂಡ್ಸ್, ನಾನು ಎರಡು ಸ್ಪೂನ್ ಎಣ್ಣೆ ಹಾಕೊಂತಾ ಇದ್ದೀನಿ. ನೋಡಿ ಇವಾಗ ಎಣ್ಣೆ ಹಾಕೊಂಡಾಗಿದೆ.
ಹಾಂ ಸಾಕು.
ಇದೇನು ಮುಚ್ಚಿ?
ಅರಿಶಿನ ಚಿಕನ್ ಅರಿಶಿನ ಉಪ್ಪಾಕಿ ಬೇಯಿಸ್ಕೊಂಡಿರೋದು.
ಚಿಕನ್ ಚಿಕನ್ ಅರಶಿನ ಮತ್ತೆ ಉಪ್ಪು ಹಾಕಿ ಬೇಯಿಸ್ಕೊಂಡಿರೋದು ಹಾಕೊಂತಾ ಇದ್ದೀನಿ. ಇವಾಗ ಹಾಕೊಂಡಿದ್ದೀನಿ.
ಇದು ಚೆನ್ನಾಗಿ ಫ್ರೈ ಮಾಡಬೇಕು.
ಇವಾಗ ನೋಡಿ ಫ್ರೆಂಡ್ಸ್, ನಾನು ಇದನ್ನ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಹ್ಮ್ ಚೆನ್ನಾಗಿ ಫ್ರೈ ಆಗ್ಲಿ.
ಫ್ರೆಂಡ್ಸ್, ನಾನು ಇದನ್ನ ಐದು ನಿಮಿಷ ಫ್ರೈ ಆಗಕ್ ಬಿಡ್ತಾ ಇದ್ದೀನಿ. ಇವಾಗ ಇದನ್ನ ನಾನು ಐದು ನಿಮಿಷ ಫ್ರೈ ಆಗಕ್ ಬಿಡ್ತಾ ಇದ್ದೀನಿ.
ಇದು ಫ್ರೈ ಆಗಿ ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು.
ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಫ್ರೈ ಆಗಿ ಗೋಲ್ಡ್ ಕಲರ್ ಬರ್ಬೇಕಂತೆ. ಇವಾಗ ನೋಡಿ ಫ್ರೆಂಡ್ಸ್, ಇದು ಗೋಲ್ಡ್ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕು ಇದನ್ನ.
ಚಮಚ ಕಾಳು ಮೆಣಸು ಪುಡಿ,
ನೋಡಿ ಫ್ರೆಂಡ್ಸ್, ಕಾಲ್ ಚಮಚ ಕಾಳು ಮೆಣಸು ಪುಡಿ ಹಾಕೊಂತಾ ಇದ್ದೀನಿ. ಇವಾಗ ಇದನ್ನ ಕಾಳು ಮೆಣಸು ಪುಡಿ ಹಾಕೊಂಡು ತಿರುಗಿಸ್ಕೊಂತಾ ಇದ್ದೀನಿ. ಕಾಳು ಮೆಣಸು ಪುಡಿ ಚಿಕನ್ಗೆಲ್ಲ ಹತ್ಕೋಬೇಕು. ಸ್ಟಾರ್ಟ್ ಮಾಡಿದೆ ಬ್ರೋ. ಇವಾಗ ನೋಡಿ ಫ್ರೆಂಡ್ಸ್, ಆ ಚಿಕನ್ ಫ್ರೈ ಆಗಿ ಗೋಲ್ಡನ್ ಆಗೋವರೆಗೂ ಆರರಿಂದ ಎಂಟು ಮೆಣಸಿನ್ಕಾಯಿ ಹಾಕೊಂತಾ ಇದ್ದೀನಿ. ಇವಾಗ ಇಲ್ಲಿ ನಾನು ಮೆಣಸಿನ್ಕಾಯಿ ಹಾಕೊಂತಾ ಇದ್ದೀನಿ.
ಸಣ್ಣದೊಂದು ಶುಂಠಿ ಪೇಸ್ಟ್,
ಮತ್ತೆ ನಾನು ಸಣ್ಣದೊಂದು ಶುಂಠಿ ಹಾಕೊಂತಾ ಇದ್ದೀನಿ.
ಸಣ್ಣದೊಂದು ಮೀಡಿಯಂ ಸಣ್ಣದೊಂದು ಈರುಳ್ಳಿ,
ಇವಾಗ ನಾನು ಸಣ್ಣದೊಂದು ಈರುಳ್ಳಿ ಹಾಕೊಂತಾ ಇದ್ದೀನಿ. ಇವಾಗ ಈರುಳ್ಳಿ ಹಾಕೊಂಡೆ.
ಸಣ್ಣದೆರಡು ಟೊಮಾಟೆ,
ಸಣ್ಣದೆರಡು ಮತ್ತೆ ನಾನು ಸಣ್ಣದೆರಡು ಟೊಮೊಟೊ ಹಾಕೊಂತಾ ಇದ್ದೀನಿ. ಇವಾಗ ಇದನ್ನ ಸಣ್ಣದೆರಡು ಟೊಮೊಟೊ ಹಾಕೊಂಡು ನೀರ್ ಹಾಕೊಂತಾ ಇದ್ದೀನಿ.
ಒಂದು ನಾಲ್ಕು ಚಮಚ ನೀರು.
ನೀರ್ ಹಾಕೊಂಡೆ.
ಇದು ಚೆನ್ನಾಗಿ ಮಾಡಿ ಈಗ ಪೇಸ್ಟ್ ಮಾಡ್ಕೊಂಬರ್ಬೇಕು.
ಅಲ್ಲಿವರೆಗೂ ವೇಟ್ ಮಾಡಿ. ಇವಾಗ ನೋಡಿ ಫ್ರೆಂಡ್ಸ್, ಚಿಕನ್ ಈಗ ಗೋಲ್ಡನ್ ಕಲರ್ ಆಗಿದೆ ಚಿಕನ್ ಫ್ರೈ ಆಗಿ. ಇದಕ್ಕೆ ನಾನು ಅರ್ಧ ಚಮಚ ಚಿಕನ್ ಮಸಾಲ ಹಾಕೊಂತಾ ಇದ್ದೀನಿ. ಹಾಕೊಂಡು ತಿರುಗಿಸ್ಕೊಂತಾ ಇದ್ದೀನಿ ಚೆನ್ನಾಗಿ.
ಚೆನ್ನಾಗಿ ತಿರ್ಸ್ಕೊ.
ಇವಾಗ ನೋಡಿ ಫ್ರೆಂಡ್ಸ್, ನಾನು ಎರಡು ಸ್ಪೂನ್ ಎಣ್ಣೆ ಹಾಕೊಂತಾ ಇದ್ದೀನಿ.
ಹ್ಞೂ
ಇವಾಗ ಎಣ್ಣೆ ಹಾಕೊಂಡೆ ಫ್ರೆಂಡ್ಸ್.
ಈಗ ದಪ್ಪ ಮೆಣಸಿನ್ಕಾಯಿ ಮೂರು ಫ್ರೈಗೆ ಹಾಕ್ಕೊಳ್ತಾ ಇದ್ದೀನಿ ನಾನು,
ಇವಾಗ ನಾನು ಕ್ಯಾಪ್ಸಿಕಮ್ ಹಾಕೊಂತಾ ಇದ್ದೀನಿ ಫ್ರೆಂಡ್ಸ್.
ಮೂರು ಮೆಣಸಿನ್ಕಾಯಿ.
ಮೂರ್ದು ಮೂರು ಕ್ಯಾಪ್ಸಿಕಮ್ ಹಾಕೊಂಡಿದ್ದೀನಿ.
ಇವಾಗ ಇದು ಚೆನ್ನಾಗಿ ಫ್ರೈ ಆಗುತ್ತೆ.
ಇವಾಗ ಇದು ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು. ಇವಾಗ ನೋಡಿ ಫ್ರೆಂಡ್ಸ್, ಈ ತರ ಚೆನ್ನಾಗಿ ಫ್ರೈ ಆಗ್ಬೇಕು ಕ್ಯಾಪ್ಸಿಕಮ್ ಅದು. ಇವಾಗ ನೋಡಿ ಫ್ರೆಂಡ್ಸ್, ಈಗ ಇದು ಕ್ಯಾಪ್ಸಿಕಮ್ ಎಲ್ಲ ಅರ್ಧ ಫ್ರೈ ಆಗಿದೆ. ಇವಾಗ ನಾನು ಮಿಕ್ಸಿ ಮಾಡ್ಕೊಂಡಿರೋ ಅದು ಮಸಾಲೆನ ಹಾಕೊಂತಾ ಇದ್ದೀನಿ. ಇವಾಗ ಮಸಾಲೆ ಹಾಕೊಂತಾ ಇದ್ದೀನಿ ನೋಡಿ ಫ್ರೆಂಡ್ಸ್.
ಇದು ಚೆನ್ನಾಗಿ ಹಸೆ ವಾಸನೆ ಹೋಗೋ ತನಕನೂ ಫ್ರೈ ಮಾಡಬೇಕು.
ಇವಾಗ ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗ್ಬೇಕು. ಕ್ಯಾಪ್ಸಿಕಮ್ ಈಗ ಅರ್ಧ ಬೆಂದಿದೆ ಕ್ಯಾಪ್ಸಿಕಮ್. ನೋಡಿ ಫ್ರೆಂಡ್ಸ್, ನಾನು ಅರ್ಧ ಚಮಚ ಉಪ್ಪು ಹಾಕೊಂತಾ ಇದ್ದೀನಿ. ಉಪ್ಪು ಹಾಕೊಂಡು ಮತ್ತೊಂದ್ಸತಿ ತಿರ್ಗಿಸ್ಕೊಂತೀನಿ. ಯಪ್ಪ, ಬಾಪ ಈ ಕಡೆ ಸುಮ್ಮನೆ ನಿಂತ್ಕೋ. ಮಾಡೋದು ಬೇಕಾದ್ರೂ ಮಾಡು, ನಾನು ಮುಂದೆ ನೋಡು.
ಹ್ಞೂ ಕಾಲು ನನ್ನ ಮನೆ ಎಣ್ಣೆ.
ಇವಾಗ ನೋಡಿ ಫ್ರೆಂಡ್ಸ್, ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ ಫ್ರೆಂಡ್ಸ್, ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ ಫ್ರೆಂಡ್ಸ್, ನೀವು ನೀವು ಓವನಲ್ಲಿ ಮಾಡೋ ಪಿಜ್ಜಾ ನೋಡಿರ್ತೀರಾ ಫ್ರೆಂಡ್ಸ್. ನಾವು ನಿಮ್ಗೆ ಈಸಿ ಮೆಥಡಲ್ಲಿ ದೋಸೆ ಹಂಚಲ್ಲಿ ಮಾಡಿ ತೋರಿಸ್ತೀವಿ ಫ್ರೆಂಡ್ಸ್. ನಿಮಗೆ ತುಂಬಾ ಈಸಿ ಇರುತ್ತೆ ಫ್ರೆಂಡ್ಸ್ ದೋಸೆ ಹಂಚಲ್ಲಿ ಮಾಡೋದು. ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಹಂಚೆ ಎಣ್ಣೆ.
ಎರಡು ಚಮಚ.
ಇವಾಗ ನಾನು ಎಣ್ಣೆನ ಎರಡು ಚಮಚ ಹಾಕೊಂತ ಇದ್ದೀನಿ. ಇವಾಗ ನಾನು ಎಣ್ಣೆನ ಎರಡು ಚಮಚ ಹಾಕೊಂಡಿದ್ದೀನಿ. ಇವಾಗ ನಾನು ಎಣ್ಣೆ ಹಚ್ಚೋ ಬ್ರಷಿಂದ ಕ್ಲೀನಾಗಿ ಇದು ಮಾಡ್ತಾ ಇರ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಾನೀಗ ಅಲ್ಲಿ ಎಣ್ಣೆ ಹಾಕೊಂಡು ಹಚ್ಚಿಸ್ ಹಚ್ಚಿ ಆಯ್ತು. ನಾನು ಇವಾಗ ಅದಕ್ಕೆ ಹಾಕ್ತೀನಿ ಹಿಟ್ಟು. ತಗೊಂಬ ಚಾಕ್. ಇವಾಗ ಅದಕ್ಕೆ ಹಿಟ್ಟು ಹಾಕ್ತಾ ಇದ್ದೀನಿ. ಹಿಟ್ಟು ತುಂಬಾ ಮೆದುವಾಗಿರ್ಬೇಕು. ಇದು ಮೆದುವಾಗಿದೆ ಹಿಟ್ಟು. ಹಸ್ತಗಳು ಹಂಗೆ ಮೂಡಿಟ್ಟಿದೆ ನೋಡಲ್ಲಿ. ಕಾಂಗ್ರೆಸ್ಸಿಗೆ ಹೋಗ್ತಿದೆ ಹಸ್ತ ಮೂಡ್ಸಕ್ಕೆ. ಹೋಗ್ ಕಾಂಗ್ರೆಸ್ಸಿಗಾದ್ರೆ ಓಟ್ ಹಾಕು.
ತಗೊಂಬನೆ. ಈಗ ರೆಡಿ ಮಾಡಿಟ್ಟಿದ್ದು
ನಿಮ್ ಮಸಾಲೆ ಹಾಕ, ನಾ ಹಿಂಗ್ ಮಾಡ್ತೀನಿ ಅಷ್ಟೇ. ಇವಾಗ ನೋಡಿ ಫ್ರೆಂಡ್ ಇವಾಗ ನೋಡಿ ಫ್ರೆಂಡ್ಸ್, ನಾನು ರೆಡಿ ಮಾಡಿಟ್ಟಿದ್ದ ಮಸಾಲೆನ ಹಾಕೊಂತಾ ಇದ್ದೀನಿ. ಕ್ಲೀನಾಗಿ ಮಸಾಲೆ ಹಾಕೋಬೇಕು. ಕ್ಯಾಪ್ಸಿಕಮ್ ಎಲ್ಲ ಫ್ರೈ ಆಗಿದ್ದು ಅವಾಗಲೇ. ಇದು ಚಿಕನ್ ಫ್ರೈ ಮಾಡ್ಕೊಂಡಿದ್ವಲ್ಲ ಫ್ರೆಂಡ್ಸ್ ಅವಾಗಲೇ, ಇವಾಗ ಅದನ್ನ ಹಾಕೊಂತಾ ಇದೀವಿ. ಕ್ಲೀನಾಗಿ ಗೋಲ್ಡನ್ ಕಲರ್ ಆಗಿ ರೋಸ್ಟ್ ಆಗಿದೆ ಈಗ ಅದು, ಅದನ್ನ ಹಾಕೊಂತಾ ಇದೀವಿ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಇವಾಗ ಚೀಸ್ ಹಾಕೊಂತಾ ಇದ್ದೀನಿ.
ನಾನು ಹಾಕ್ಲ.
ಇವಾಗ ನೋಡಿ ಫ್ರೆಂಡ್ಸ್, ನಾನು ಚೀ ಕ್ಲೀನಾಗಿ ಎಲ್ಲ ಕಡೆ ಚೀಸ್ ಹಾಕೊಂಡ್ ಆಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಚೀಸ್ ಹಾಕೊಂಡಿದ್ದೀನಿ ನಾನು. ಇವಾಗ ನೋಡಿ ಫ್ರೆಂಡ್ಸ್, ನಾನು ಗರಂ ಮಸಾಲ ತಗೊಂಡಿದ್ದೀನಿ. ನಾನು ಇವಾಗ ಇದನ್ನ ಎಲ್ಲಾ ಕಡೆ ಹಿಂಗೆ ಹಾಕ್ತಾ ಇರ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಇದನ್ನ ಗರಂ ಮಸಾಲ ಹಾಕೊಂತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಾವು ಗರಂ ಮಸಾಲ ಹಾಕಿದಾದ್ಮೇಲೆ ಕಾಳುಮೆಣಸು ಪುಡಿನ ಹಾಕೊಂತಾ ಇದ್ದೀನಿ.
ಇವಾಗ ಎಲ್ಲ ರೆಡಿ ಆಗಿದೆ.
ಹಾ,
ಗ್ಯಾಸ್ ಹಚ್ಚುತ್ತಾ ಇದೀವಿ.
ಇವಾಗ ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಆಗಿದೆ. ನಾನು ಇವಾಗ ಗ್ಯಾಸ್ ಹಚ್ಕೊಂತಾ ಇದ್ದೀನಿ. ಇವಾಗ ನಾನು ಗ್ಯಾಸ್ ಹಚ್ಕೊಂಡಿದ್ದೀನಿ.
ಗ್ಯಾಸ್ ಫುಲ್ಲು ಸಣ್ಣಕ್ಕೆ ಇಟ್ಕೋಬೇಕು.
ನಾವು ಗ್ಯಾಸ್ನ ಸ್ವಲ್ಪ ಸ್ಲಿಮ್ ಇಟ್ಕೊಂತಾ ಇದ್ದೀವಿ.
ಹದಿನೈದು ನಿಮಿಷದೊಳಗೆ ಪಿಜ್ಜಾ ರೆಡಿ ಆಗುತ್ತೆ.
ಇವಾಗ ಅಲ್ಲಿವರೆಗೂ ವೇಟ್ ಮಾಡಬೇಕು ರೆಡಿ ಆಗೋವರೆಗೂ. ನೋಡಿ ಫ್ರೆಂಡ್ಸ್, ಇವಾಗ ಪಿಜ್ಜಾ ಎಲ್ಲ ಅವಾಗೆ ರೆಡಿ ಆಗಿದೆ. ಇವಾಗ ನಾನು ಇದನ್ನು ತಿಂದು ಟೇಸ್ಟ್ ಮಾಡ್ತೀನಿ. ಏ ಒನ್ ಮಿನಿಟ್. ಹಾಂ, ಎಲ್ಲೋಯ್ತಪ್ಪ ಅದು? ಇಲ್ಲಿತ್ತ? ಎಲ್ಲೋಯ್ತು ಎಲ್ಲೋಯ್ತು? ಹಾಂ ಹಾಂ ಇಲ್ಲಿದೆ ನೋಡಿ ಫ್ರೆಂಡ್ಸ್. ಇವಾಗ ನಾನು ಪಿಜ್ಜಾ ಹೆಂಗಿದೆ ಅಂತ ತಿಂದು ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಪಿಜ್ಜಾ ಮಾತ್ರ ಹೇಗಾಗಿದೆ ಅಂತ ನಾನು ನೋಡಿ ಹೇಳ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇವಾಗ ಪಿಜ್ಜಾನ ತಿಂತೀನಿ. ಹ್ಮ್ ಫ್ಯಾಂಟಾಸ್ಟಿಕ್. ಎಷ್ಟು ಚೆನ್ನಾಗಿದೆ ಅಂದ್ರೆ ಫ್ರೆಂಡ್ಸ್, ಹೂವನ್ನು ಬೇಡ ಏನು ಬೇಡ, ಬರೀ ದೋಸೆ ಹಂಚಲ್ಲಿ ಮಾಡಿದ್ದಕ್ಕೆ ಪಿಜ್ಜಾ ಈ ಥರ ಆಗಿದೆ. Super pizza friends. ಇದನ್ನ ನೀವು ಈ ಥರ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ನಾವು ಇದನ್ನ ವಿಡಿಯೋ ನಿಮ್ಗೆ ಹಾಕಿ ಶೇರ್, ನಾವು ನಿಮ್ಗೆ ಶೇರ್ ಮಾಡ್ಕೊಂಡಿದ್ದೀವಿ. ಇದು ನೀವು ಈ ಥರ ಈ ಥರ ಮಾಡಿ ತಿನ್ನಿ, ಸಖತ್ತಾಗಿರತ್ತೆ. ನಾವೇನಾದ್ರೂ ಈ ಥರ ಅಡುಗೆ ಮಾಡಿದ್ದು ಇಷ್ಟ ಆಯ್ತಂದ್ರೆ ಪ್ಲೀಸ್ ಫ್ರೆಂಡ್ಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ಸತ ಇನ್ನೂ ಹಂಗೆ ರುಚಿ ರುಚಿಯಾಗಿರೋ ಅಡುಗೆನ ತಗೊಂಡ್ಬರ್ತಾ ಇರ್ತೀವಿ.
Derecha, derecha, derecha. Stop, stop, stop. Mokare, mokare. Hop, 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 hop. No le mueva. Ah, l'asparagus.